Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬಾ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ನ ಶುರು ಮಾಡ್ತಾ ಇದೀನಿ. ನಾವು ಕಾರಲ್ಲಿ ಈಗ ನಾವು ಚಾಮುಂಡಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, panchalohachamundeshwari ದೇವಸ್ಥಾನಕ್ಕೆ, ಗೌಡ್ಗೆರೆಗೆ. ಸೊ ಬೆಳಗ್ಗೆಯಿಂದ ತುಂಬಾ ಬಿಸಿ ಇದೆ, ವ್ಲಾಗ್ ಮಾಡಕ್ಕೆ ಆಗಿರ್ಲಿಲ್ಲ. ನನಗೂ ನಿತಿನ್ ಅವ್ರಿಗೂ ಸ್ವಲ್ಪ ಕ್ಲೈಂಟ್ ಮೀಟಿಂಗ್ ಇತ್ತು, ಅದಕ್ಕೆ ಅಂತ ಹೋಗಿದ್ವಿ. ಸೊ ಹಾಗಾಗಿ ಬಂದಿದ ತಕ್ಷಣ ನಾನು ವ್ಲಾಗ್ ಮಾಡಕ್ಕಾಗಿಲ್ಲ, ರೆಡಿ ಊಟನೂ ಮಾಡಕ್ಕಾಗಿಲ್ಲ. ಇವಾಗ ಬಾಕ್ಸ್ ಎತ್ಕೊಂಡು ಈಗ ತಿನ್ಕೊಂಡು ಹೋಗ್ತಾ ಇದೀನಿ. ನೋಡಿ ಅಮ್ಮ ಹೆಂಗ್ ರೆಡಿ ಆಗಿದ್ದಾರೆ. ಸೇ ಹಾಯ್ ಅಮ್ಮ. ಹಾಯ್. ನಮ್ಮ ಅಣ್ಣ ಇದಾರೆ ನೋಡಿ ಇಲ್ಲಿ, ಹೀರೋ ಪೋಸ್ ಮಾಡ್ತಾವನ.
ಅವನಿಲ್ಲ.
ಇಷ್ಟೊತ್ತವ್ರಿಗೆ ಎಷ್ಟು ವ್ಲಾಗ್ ಮಾಡ್ದ ಗೊತ್ತವನ ಅಂದ್ರೆ ಸ್ಟಾರ್ಟ್ ಮಾಡೋದು ಅವ್ರು ಚೆನ್ನಾಗ್ ಬರ್ತಿಲ್ಲ ಅಂತ ಅನ್ಬಿಟ್ಟು ತಗದ್ ಬಿಡೋದು ಆತರ. ಅಂಡ್ ಪಪ್ಪ ಮತ್ತೆ ನಿತಿನ್ ಅವರು ಮುಂದೆ ಕೂತಿದ್ದಾರೆ. Say hi.
ನಮಸ್ತೆ.
ಸೊ ಯಾ ಬನ್ನಿ ಹೋಗೋಣ. ಅಂಡ್ ತೋರಿಸ್ತೀನಿ ನಿಮ್ಗೆ ಅದು ಆಮೇಲೆ ಏನೇನ್ ಮಾಡ್ತೀವಿ ಇವತ್ತಿನ ಡೈಲಿ ಅಂತ, ಸಾರಿ ಇವತ್ ಫುಲ್ಲು ಅಂತ, ಓಕೆನಾ? So let's go.
ಓ ಇದೇನಾ
ಎಂತ?
ಚಾಕಡ, ರಾಮನಗರ ಚಾಕಡ.
ಹಾ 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 ಹಾ
ಓ ಗಯೇ ಆ ಗುಜರೆ ಹಮ್ ತೋ ಬಸ್ ಇತನಾ ಜಾನೆ ಹೈ, ತೂ ಮೇರಾ ಹೈ ಸನಮ್, ತೂ ಹಿ ಮೇರಾ ಹಮ್ದಮ್, ತೇರೆ ಸಂಗ್ ಜೀನಾ ಅಬ್ ಸಾತೋಂ ಜನ್ಮ್.
ಜೀವನದಲ್ಲಿ ಬೇರೆ ಏನು ಖುಷಿ ಇದೆ ಅಲ್ಲ, ನಾವು ಪ್ರೀತಿಸೋರು ನಮ್ಮನ್ನು ನಮಗಿಂತ ಜಾಸ್ತಿ ಪ್ರೀತಿಸ್ತಾರೆ ಅಂತ ಇರುವಾಗ ಅದಕ್ಕಿಂತ ದೊಡ್ಡ ಗಿಫ್ಟ್ ಏನಿಲ್ಲ. ನಾನಂತೂ ತುಂಬಾ ಹ್ಯಾಪಿಯಾಗಿದ್ದೀನಿ ಲೈಫಲ್ಲಿ. ನಾನು ಯಾವಾಗಲೂ ದೇವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಈ ಖುಷಿ, ಈ ಸಂತೋಷ, ಈ ಸಡಗರ ಜೀವನದ ಪೂರ್ತಿ ಇದೇ ಥರ ಇರಲಿ ನಮ್ಮ ಕುಟುಂಬದಲ್ಲಿ ಅಂತ. ಇದನ್ನೇ ಅರ್ಸ್ಕೊಂಡು ಸೀದಾ ನಾವು ಅಮ್ಮನವ್ರ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ರೀಚ್ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ನಮಗೆ ಮೂರು ಗಂಟೆ ಆಗಿತ್ತು. ಸೊ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಹೋಗಿದ್ದು ನಾವಲ್ಲಿ. ಸುಮಾರು ಅದ್ಭುತಗಳನ್ನ ನೋಡಿದ್ವಿ, ಸುಮಾರು ನಾವು ದೇವ್ರದ್ದು ಪವಾಡಗಳನ್ನ ಸ್ಟಾರ್ಟಿಂಗಲ್ಲೇ ನೋಡಿದ್ವಿ. ಹಾಗೆ ಎಂಟ್ರೆನ್ಸಲ್ಲೇ ಅಲ್ಲೇನೇ ಪೂಜೆ ಐಟಮ್ಸ್ ಎಲ್ಲ ಅವರೇ ಕೊಡ್ತಾರೆ. ನಾವು ಮನೆಯಿಂದ ಯಾವುದೇ ರೀತಿ ಐಡಿ ಇಲ್ಲದೆ ಇರೋದ್ರಿಂದ ತೊಗೊಂಡೋಗಿರಲಿಲ್ಲ. ಯೂಶ್ವಲಿ ನಾವು ಆಚೆ ಎಲ್ಲ ಹೋದರೆ ಮಡ್ಲಕ್ಕಿ ಮಾತ್ರ ಮನೆಯಿಂದ ತೊಗೊಂಡೋಗ್ತೀವಿ, ಮಿಕ್ಕಿದ್ದೆಲ್ಲ ದೇವಸ್ಥಾನದಿಂದನೇ ತೊಗೊಂಡೋಗುವಂಥದ್ದು. ಸೊ ಹಾಗಾಗಿ ಇಲ್ಲೇ ನಾವು ಪೂಜೆ ಸಾಮಾನೆಲ್ಲ ತೊಗೊಂಡು ಮುಂದಕ್ಕೆ ಹೋದ್ವಿ. ಆ್ಯಂಡ್ ಅಲ್ಲಿ ಬರೀ one fifty rupees, one hundred rupees ಈ ಥರ ಡಿಫ್ರೆನ್ಷಿಯೇಟ್ ಇತ್ತು ಎರಡರಲ್ಲೂ. ಸೊ ನಾನು ಸ್ವಲ್ಪ ಹಾರ ಇರೋದನ್ನ ತೊಗೊಂಡೋದೆ. ದೂರದಿಂದ ಅಮ್ಮನವ್ರನ್ನ ನೋಡಿದಾಗ್ಲೇನೆ ತುಂಬಾ ಖುಷಿ ಇತ್ತು. ನನಗಂತೂ ಸಖತ್ ಮೈಯೆಲ್ಲ ರೋಮಾಂಚನ ಅಂತ ಅನ್ನಿಸ್ತಾ ಇತ್ತು. ಸೊ ನೀವು ಯಾರ್ಯಾರೆಲ್ಲ ಹೋಗಿದ್ರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಮ್ಮನವ್ರ ವಿಗ್ರಹದ ಹತ್ರ ಹೋಗೋಕ್ಕೆ ಮುಂಚೆ ಈ ಕಡೆ ಇಲ್ಲಿ ಬಸವಣ್ಣ ಅವ್ರದ್ದು ಒಂದು ಮೂರ್ತಿನ ಮಾಡಿದ್ದಾರೆ. ಅದು ನೋಡೋಕ್ಕಂತೂ ನಿಜವಾಗ್ಲೂ ರಿಯಲ್ ಥರ ಅನಿಸ್ತಿತ್ತು. ನಾನು ಕೇಳ್ತಾ ಇದ್ದೆ ಅದು ರಿಯಲ್ ಅದು ರಿಯಲ್ ಅದು ರಿಯಲ್ಲ ಅಂತ, ಇಲ್ಲ ಅಂತ ಹೇಳ್ತಾ ಇದ್ರು ಇವರು. ಸೊ ಅಲ್ಲಿ ಕಾಯೆಲ್ಲ ಕಟ್ಟೋದಿತ್ತು. ಆ್ಯಂಡ್ ಹಾಗೆ ಅಲ್ಲೂ ಒಂದು ಅಮ್ಮನವ್ರದ್ದು ಗುಡಿ ಕೂಡ ಇದೆ ಅಲ್ಲಿ. ಸೊ ನಾವು ಹೋಗಿ ದರ್ಶನನ ಮಾಡ್ಕೊಂಡು ಬಂದ್ವಿ. ಬನ್ನಿ, ನಿಮಗೂ ಕೂಡ ಅಮ್ಮನವ್ರ ದರ್ಶನನ ಈಗ ನಾನು ಮಾಡಿಸ್ತೀನಿ.
ನೋಡಿದ್ರಲ್ಲ, ಅಮ್ಮನವ್ರ ದರ್ಶನ ಚೆನ್ನಾಗಾಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನು ಎಷ್ಟಾಗುತ್ತೋ ಅಷ್ಟು ನಾನು ಕ್ಲಿಪ್ಪಿಂಗ್ನ ಕಲೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದೆ. Because ಒಳಗಡೆ ಫೋನ್ನ ಯೂಸ್ ಮಾಡೋ ಹಾಗಿರಲಿಲ್ಲ, ಫೋಟೋ ಕ್ಯಾಪ್ಚರ್ ವೀಡಿಯೋ ಕ್ಯಾಪ್ಚರ್ ಏನು ಮಾಡೋ ಹಾಗಿರಲಿಲ್ಲ. ಅಲ್ಲಿಂದ ಆಚೆ ಬಂದಿದ್ದ ತಕ್ಷಣ ಅಮ್ಮನವ್ರದ್ದೊಂದು ಪ್ರದಕ್ಷಿಣೆ ಹಾಕಿದ ತಕ್ಷಣ ಇಲ್ಲಿ ಹಿಂದೆ ನಮ್ಗೆ ಇದೊಂದು ಜಾಗ ಕಾಣಿಸ್ತು. ಇಲ್ಲಿ ಎಲ್ಲರೂ ಸಹ ಗುಂಪಲ್ಲಿ ಏನೋ ಮಾಡ್ತಾಯಿದ್ರು. ಏನೋ ಅಂತ ಹೋಗಿ ನೋಡಿದಾಗ ಗೊತ್ತಾಯಿತು, ಈ ರಾಮ ಸೇತುವೆ ಕಟ್ಟುವಾಗ ಸಮುದ್ರದಲ್ಲಿ ಹೇಗೆ ಕಲ್ಲುಗಳು ತೇಲ್ತಾ ಇದ್ವಲ್ಲ, ಅದೇ ರೀತಿ ಇಲ್ಲೂ ಕೂಡ ಕಲ್ಲು ತೇಲ್ತಾ ಇತ್ತು ನೀರಲ್ಲಿ. ಇದ್ರ ಬಗ್ಗೆ ನಾನು ಹೆಚ್ಚಿಗೆ ಏನು ತಿಳ್ಕೊಳಕ್ ಹೋಗ್ಲಿಲ್ಲ, because ನನ್ನ ಗಮನ ಎಲ್ಲ ಅಮ್ಮನವ್ರ ಹತ್ರ ಹೋಗ್ಬೇಕು ಅಂತಾನೆ ಇತ್ತು. ಅಂದರೆ ಅಲ್ಲಿ ಪಂಚಲೋಹದ ಅಮ್ಮನವ್ರ ಹತ್ರ ಹೋಗ್ಬೇಕು ಅನ್ನೋದೇ ಇತ್ತು. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ತಿಳ್ಕೊಳಕ್ ಹೋಗಿಲ್ಲ. ಬಟ್ ಯಾರೋ ಅಲ್ಲೇ ಹೇಳ್ತಾ ಇದ್ರು, ನಾವು ಅನ್ಕೊಂಡಿದ್ದು ಆಗಬೇಕು ಅಂದಾಗ ಮನ್ಸಲ್ಲಿ ಅದನ್ನ ಅನ್ಕೊಂಡು ಕಲ್ಲನ್ನು ಎತ್ತಿದ್ರೆ ಅದು ಮೂರು ಸತಿ ನಮ್ಮ ಹತ್ರ ಅಂದರೆ ಹಣೆಗೆ ತಾಗಿಸಿ ಬಿಟ್ಟರೆ ಅದನ್ನು ಎತ್ತಕ್ಕೆ ನಮಗೆ ಬಲ ಸಿಕ್ಕಿದ್ರೆ ಆ ಕೆಲಸ ಆಗೋಕ್ಕೂ ಬಲ ಇರುತ್ತೆ ಅಂತ. ಸೊ ಹಾಗಾಗಿ ನಾನು ಮತ್ತು ಅಮ್ಮಂತೂ ಕ್ಯೂರಿಯಸಲ್ಲಿ ರಶಲ್ಲೆಲ್ಲ ತಳ್ಕೊಂಡು ಸ್ವಲ್ಪ ಸ್ವಲ್ಪ ಸೈಡ್ ಕೊಡಿ ಸೈಡ್ ಕೊಡಿ ಅಂತ ಅಂದ್ಕೊಂಡೆಲ್ಲ ಹೋಗಿ ಅದನ್ನ ಮಾಡ್ತಾಯಿದ್ವಿ. ಸುಮಾರು ಜನ ಮಾಡ್ತಾಯಿದ್ರು. ನಾನು ಕೂಡ ಕೆಲವೊಂದು ಆಸೆಗಳನ್ನ ಕೇಳಿಕೊಂಡೆ. ನನಗೆ ಇನ್ ರಿಟರ್ನ್ ನನಗಿದು ನಿಜ ಅಂತ ಹೇಳಬೇಕಾ ಅಥವಾ ಮೂಢನಂಬಿಕೆ ಅಂತಾರೆ ನೀವೇನಾದರೂ ಅಂದ್ಕೊಳ್ಳಿ, ಬಟ್ ನನಗಂತೂ ನಾನು ಅದನ್ನೇನು ಅಂದ್ಕೊಂಡೆ, ಅಮ್ಮನವ್ರ ಹತ್ರ ಏನು ಬೇಡ್ಕೊಂಡೆ ಅಲ್ವಾ, ರಿಟರ್ನ್ ಬರುವಾಗ ಇನ್ನು ಪಾರ್ಕಿಂಗ್ ಲಾಟಲ್ಲೇ ಆ ಸುದ್ದಿಯ ವಿಷಯ ಸ್ಟಾರ್ಟ್ ಆಯಿತು. ನಾನೇನು ಅಂದ್ಕೊಂಡಿದ್ದೆ ಅದು ಆಗಲೇ ಸುಮಾರು ವರ್ಷ ಆಗಿತ್ತು ಅದ್ರ ಬಗ್ಗೆ ಮಾತುಕತೆ ಸ್ಟಾಪ್ ಆಗಿ. ನಾನು ಯಾವ ಕೆಲಸ ಆಗಬೇಕು ಅಂತ ಅಂದ್ಕೊಂಡೆ ಆ ಕೆಲಸದ ಮಾತು ಅಲ್ಲಿಗೆ ಶುರುವಾಯಿತು, ಅದನ್ನು ಮಾಡೋಣ ಅಂತ. ಯಾರು ಕೂಡ ಇನ್ಫ್ಲೂಯೆನ್ಸ್ ಮಾಡಲಿಲ್ಲ, ಅಥವಾ ನಾನು ಕೂಡ ಇದನ್ನು ನನ್ನ ಮನಸ್ಸಲ್ಲಿ ಅಂದ್ಕೊಂಡೆ ಕೇಳಿಕೊಂಡೆ ಅಂತ ಕೂಡ ಹೇಳ್ಕೊಂಡಿರಲಿಲ್ಲ ನಮ್ಮವ್ರು ಯಾರ ಹತ್ರನೂ. ಬಟ್ ಅದಾಯಿತು, ಅದೊಂದು ನನಗೆ ಖುಷಿ ಆಯಿತು, ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಅಮ್ಮನವ್ರ ಪವಾಡ ಏನು, ಶಕ್ತಿ ಏನು ಅನ್ನೋದು ನನಗೆ ಗೊತ್ತಾಯಿತು ಅಂತ. ನಿಮ್ಮಲ್ಲಿ ಎಷ್ಟು ಜನ ಇದನ್ನ ನಂಬ್ತೀರಾ, ಒಪ್ತೀರಾ, ಅಥವಾ ಯಾರು ಒಪ್ಪಲ್ಲ? ನನಗೆ ಅದ್ರ ಬಗ್ಗೆ ಅಸಮಾಧಾನ ಇಲ್ಲ ಅಥವಾ ಬೇಜಾರಂತ ಏನೂ ಇಲ್ಲ, ಬಟ್ ನಾನು ಅದನ್ನ ನಂಬ್ತೀನಿ. ನಿಮ್ಮನ್ನ ನಂಬಿ ಅಂತ ಹೇಳಲ್ಲ, ನಂಬಿಕೆ ಇದ್ದವರು ನಂಬಿ, ಇಲ್ಲ ಅಂತ ಅಂದರೆ ಅದು ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ಬಟ್ ನನಗೆ ಇಂಥದ್ರಲ್ಲೆಲ್ಲ ನಂಬಿಕೆ, ಆಸೆ ಮತ್ತು ಕ್ಯೂರಿಯಾಸಿಟಿ ಎಲ್ಲದನ್ನು ಕೂಡ ಜಾಸ್ತಿನೇ ಇರುತ್ತೆ. ಇಲ್ಲಿ ಫಸ್ಟ್ಗೆ ಅಪ್ಪ ಮಾಡಿದ್ರು, ಮನೆ ನಮ್ಮ ಮನೆಗೆ ಹಿರಿಯರು. ಸೊ ನಂತರ ನಾನು ಮತ್ತು ಅಮ್ಮ ಮಾಡಿದ್ವಿ, ಆಮೇಲೆ ನಿತಿನವ್ರು ಮಾಡಿದ್ರು. ದುಷ್ಯಂತ್ ಮಾಡಲಿಲ್ಲ, ಅವನಿಗೆ ಇದರಲ್ಲೆಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಯಾಕಂದರೆ ಅವನಿನ್ನ ಫ್ಯಾಮಿಲಿ ಆಗಿಲ್ಲ ಅಲ್ಲ, ಇನ್ನು ಬ್ಯಾಚುಲರ್ ಅಲ್ಲ. ಸೊ ಹಾಗಾಗಿ ನಾವು ಅವ್ನಿಗೆ ಹಿಂಗೆ ರೇಗಿಸ್ತಾ ಇದ್ವಿ, ಮಾಡು ಅಂದ್ವಿ, ಅವನಿಲ್ಲ ನನಗೆ ಅದೆಲ್ಲ ಬೇಡ ಅಂದಾಗ we were ragging him. ಓ ಹೆಂಗೂ ಗರ್ಲ್ ಫ್ರೆಂಡ್ ಸಿಕ್ಕಿದ್ಲು ಅನಿಸುತ್ತೆ, ಅದಕ್ಕೆ ನೀನು ಮಾಡಲ್ಲ ಅಂತೆಲ್ಲ ಹೇಳ್ತಾ ಇದ್ವಿ. ಸೊ ಯಾ ತುಂಬಾ ಖುಷಿ ಆಯಿತು. ಈ ಥರ ಕೆಲಸಗಳೆಲ್ಲ ಅವಾಗವಾಗ ನಾವು ಮಾಡ್ತಾಯಿದ್ರೆ ನಮ್ಮ ಮನ್ಸಿಗೆ ಒಂಥರ ಸಮಾಧಾನ ಆಗುತ್ತೆ, ಅಥವಾ ನಮ್ಮಲ್ಲಿ ಆಸೆಗಳು ಜಾಸ್ತಿ ಆಗುತ್ತೆ, ಅಥವಾ ದೈವೀಕರಣ ಏನಂತ ಅಂತೀವಲ್ಲ ಅದು ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು.
ನಮ್ಮ ಮನೇಲಿ, ಅಪ್ಪನ ಮನೇಲಾಗಿರ್ಬೋದು, ನನ್ನ ಗಂಡನ ಮನೇಲಾಗಿರ್ಬೋದು, ಎಲ್ರಿಗೂ ದೇವರು ಭಯ ಭಕ್ತಿಯನ್ನು ತುಂಬ ಅಂದರೆ ತುಂಬಾ ಜಾಸ್ತಿ ಇದೆ. ಹಂಗಂತ ನಾವು ತೀರಾ ಅತಿಯಾಗಿ ಹೇಳಿದ್ದನ್ನೆಲ್ಲ ನಂಬ್ತೀವಿ ಅಂತ ಅಲ್ಲ, ಬಟ್ ಎಸ್ ನಾವು ನಂಬ್ತೀವಿ, ನಾವು ನಮ್ಮ ಭಕ್ತಿನ ನಾವು ಫಸ್ಟ್ ಆಫ್ ಆಲ್ ನಂಬ್ತೀವಿ. ಆ್ಯಂಡ್ ಇಲ್ಲಿ ನನಗೆ ತುಂಬ ಅಡ್ವೆಂಚರಸ್ ಅಂತ ಅನಿಸ್ತಾ ಇತ್ತು. ಎಷ್ಟು ಚೆನ್ನಾಗೇ ಮಾಡಿದ್ದಾರೆ ಅಂದರೆ ನಾನು ಈ ಥರ ಟೆಂಪಲ್ನ ಎಲ್ಲೂ ನೋಡೇ ಇಲ್ಲ. ನಾನು ಸುಮಾರು ಟ್ರಿಪ್ ಹೊಡೆದಿದ್ದೀನಿ ಟೆಂಪಲ್ಸ್ಗೆ ಅಂತ ಅಂದ್ಬಿಟ್ಟು, ಸ್ಕೂಲ್ ಡೇಸಲ್ಲಿ ಆಗಿರ್ಬೋದು, ನನ್ನ ಕಾಲೇಜ್ ಡೇಸಲ್ಲಿ ಆಗಿರ್ಬೋದು, ಎಲ್ಲ ಈ ಟೈಮಲ್ಲೆಲ್ಲ ನಾನು ಜಾಸ್ತಿ ನಮ್ಮ ಫ್ಯಾಮಿಲಿಯಲ್ಲಿ ಟೆಂಪಲ್ಗಳಿಗೆ ಕರ್ಕೊಂಡು ಹೋಗೋದೇ ಜಾಸ್ತಿ. ಬಟ್ ನನಗಿದೇನು ಮಾಡಿದ್ದಾರೆ ಇದು ಸಖತ್ ಇಷ್ಟ ಆಯಿತು. ನೀವು ಒಮ್ಮೆ ಹೋಗಿ ನಿಮ್ಮನೆ ಮಕ್ಳಿಗೂ ಕೂಡ ಇದನ್ನೆಲ್ಲ ಕಲಿಸಿ, ಸೊ that ನಮ್ಮ ಪುರಾತನ ಧರ್ಮ ಅಥವಾ ನಾವು ದೇವ್ರನ್ನ ನಂಬೋದೆಲ್ಲ ಏನಿದೆಲ್ಲ ಇನ್ನು ಮುಂದಕ್ಕೂ ಅದು ಕಂಟಿನ್ಯೂ ಆಗಲಿ, ನಮ್ಮ ಮಕ್ಳಿಗೂ ಅದು ಗೊತ್ತಾಗಲಿ, ನಮ್ಮ ಮಕ್ಕಳಿಂದ ಅವ್ರ ಮಕ್ಕಳಿಗೆ, ಇನ್ನೊಂದು ಅವ್ರ ಮಕ್ಕಳಿಗೆ, ಹಿಂಗೆ ಜನ್ರೇಷನ್ ವೈಸ್ ಇದೆಲ್ಲ ಹೀಗೆ ಮುಂದುವರಿತಾ ಇದ್ದರೆ ಇದ್ರ ಇದೇ ಕೊನೆವರೆಗೂ ಇರುತ್ತೆ ಅಂತ ಅನ್ನೋದು ನನ್ನ ನಂಬಿಕೆ. ಆ್ಯಂಡ್ ಇದನ್ನ ಉಳಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ, ಅಮ್ಮನವ್ರ ಹತ್ರ ನಾವು ಒಂದೊಂದೇ ಮೆಟ್ಲು ಹತ್ತುತ್ತಾ ಇರುವಾಗ ವಿಷ್ಣುವಿನ ಹತ್ತು ಅವತಾರಗಳನ್ನ ಅಲ್ಲಿ ಪ್ರದರ್ಶನ ಮಾಡಿದ್ದಾರೆ, ಪೂಜಿದ್ದಾರೆ. ನನಗದನ್ನ ನೋಡಿ ತುಂಬಾ ಖುಷಿ ಆಯಿತು. ಆ್ಯಂಡ್ ಎಲ್ಲರೂ ಕೂಡ ಅದನ್ನ ನೋಡ್ಬೋದು. ಒಂದೇ ಜಾಗದಲ್ಲಿ ವಿಷ್ಣುವಿನ ಹತ್ತು ಅವತಾರಗಳನ್ನ ಕ್ಲಿಯರಾಗಿ ನೋಡ್ಬೋದು. ಅದ್ರ ಹೆಸರುಗಳು ಕೂಡ ಅಲ್ಲಿ ಇದೆ. ಆ್ಯಂಡ್ ಇಲ್ಲಿ ಬಂದಾಗ ನಮ್ಗೆ ನಾವು ಫಸ್ಟ್ ಅಂದ್ಕೊಂಡಿದ್ವಿ ಇದೊಂದೇ ದೊಡ್ಡ ವಿಗ್ರಹ ಇರೋದು ಅಮ್ಮನವ್ರದ್ದು ಅಂತ ಹೇಳಿ. ಅದಲ್ದಲೆ ಇಲ್ಲಿ ಚಿಕ್ಕ ವಿಗ್ರಹ ಇದೆ, ಪೂಜೆ ಎಲ್ಲ ಅದಕ್ಕೆ ಮಾಡ್ತಾರೆ. ಆ್ಯಂಡ್ ನಾವು ಕೂಡ ಪೂಜೆ ಮಾಡಿಸ್ಕೊಂಡ್ವಿ. ಹಾಗೆ ನಾವು ದೇವಸ್ಥಾನದ ಒಳಗಡೆ ನಾವು ಮೊದಲಿಗೆ ಏನು ಹೋಗಿದ್ವಲ್ಲ, ಆ ದೇವಸ್ಥಾನದ ಒಳಗಡೆ ಒಂದು ಪುಟ್ಟದ ಅಮ್ಮನವ್ರದ್ದು ಒಂದು ಮೂರ್ತಿನ ತಗೊಂಡಿದ್ವಿ. ಅಂದರೆ ವಿಗ್ರಹ ಥರ ಅಲ್ಲ, ಅದೊಂದು ಏನು ಹೇಳ್ತಾರೆ ನಂಗೆ ಹೇಳಕ್ಕೆ ಬರ್ತಿಲ್ಲ, ಅದೊಂದು ಸ್ಟ್ಯಾಂಡ್ ಥರ ಇತ್ತು. ಅದು ತುಂಬ ಚೆನ್ನಾಗಿತ್ತು, ಅದನ್ನ ಇಸ್ಕೊಂಡೆ. ಅದನ್ನು ಕೂಡ ಅಮ್ಮನವ್ರ ಹತ್ರ ಇಡ್ಸಿ ಪೂಜೆ ಮಾಡಿಕೊಂಡು ತೊಗೊಂಡು ಬಂದ್ವಿ. ಅಂದರೆ ಅದರಲ್ಲಿ ಅಮ್ಮನವ್ರ ಪವರ್ ಕೊಟ್ಟಂಗೆ ಫೀಲ್ ನನಗೊಂಥರ. ಹಾಗೆ ಅಲ್ಲಿ ಪೂಜೆ ತುಂಬಾ ಚೆನ್ನಾಗಾಯಿತು. ನನಗಂತೂ ಎಷ್ಟು ನೋಡಿದ್ರೂ ಕಣ್ಣು ತುಂಬದಂಗಿತ್ತು, ನಂಗೆ ಸಾಕಾಗ್ತಾನೆ ಇರಲಿಲ್ಲ. ಅಷ್ಟು ಕಣ್ಣು ತುಂಬಿಕೊಂಡ್ರು ನನಗೆ ಸಾಕಾಗಲೇ ಇಲ್ಲ, ಕಣ್ಣು ಮಿಟ್ಕುಸಕ್ಕೂ ಆಗ್ತಿಲ್ಲ. ನನ್ಗೆ ಇನ್ನೊಂದು ವೀಕ್ನೆಸ್ ಏನು ಅಂತ ಅಂದರೆ, ನಾನು ಯಾವಾಗಲೇ ಯಾವುದೇ ದೇವ್ರ ಹತ್ರ ತೀರಾ ಭಕ್ತಿಯಿಂದ ನಿಂತ್ಕೊಂಡಾಗ ತುಂಬ ಅಂದರೆ ಅಳು ಬಂದ್ಬಿಡುತ್ತೆ ನನಗೆ, ಟಿಯರ್ಸ್ ಬರ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ, ಖುಷಿಗೆ ಅಥವಾ ನನ್ನ ಕಷ್ಟಗಳನ್ನೆಲ್ಲ ದೇವ್ರ ಹತ್ರ ಹೇಳ್ಕೊಳ್ಳೋ ರೀತಿನೇ ಹಾಗೆ ನಂದು.
ಮರೀಲೆ
ಸೊ ಅದೆಲ್ಲ ಆದಮೇಲೆ ಕೆಲವೊಂದು ಫೋಟೋಸ್ನ ತಗೊಂಡ್ವಿ ಫ್ಯಾಮಿಲಿಯೊಟ್ಟಿಗೆ.
ಯಾರದು?
ನಾನು ಅದನ್ನ ಲಾಸ್ಟಲ್ಲಿ ನಿಮಗೆ ಆ್ಯಡ್ ಮಾಡ್ತೀನಿ ನೋಡಿ, ನನ್ನ ವಿಡಿಯೋ ಎಂಡಲ್ಲಿ ಆ್ಯಡ್ ಮಾಡ್ತೀನಿ.
ಏನಿಲ್ಲ.
ಆ್ಯಂಡ್ ಈ ಸೀರೆ ಬಂದು ನನಗೆ ತುಂಬಾ ಅಂದರೆ ತುಂಬಾ ಫೇವ್ರೆಟ್ ಆಗಿಬಿಟ್ಟಿದೆ ಇವಾಗಂತೂ.
ಹಯ ಹಯಗ್ರೀವ.
ಎಂತಕ್ಕಂತ ಗೊತ್ತಿಲ್ಲ, ನಂಗೆ ಆ ಕಲರ್ ತುಂಬ ಸೂಟ್ ಆಗಿದೆ. ಆ್ಯಂಡ್ ಈ ಸೀರೆ ಈ ಸೀರೆ ನನಗೆ ತುಂಬ ಒಕ್ಕುತ್ತೆ ಅಂತ ಅನಿಸುತ್ತೆ. ಇದೆಲ್ಲ ಮೂರನೇ ಸತಿ ಹಾಕ್ಕೊತಾ ಇದ್ದೀನಿ, ಎರಡು ತಿಂಗಳಾಯಿತು ಮದುವೆಯಾಗಿ ಈ ಗ್ಯಾಪಲ್ಲಿ. ಸೊ ಕೆಲವೊಂದು ರೀಲ್ಸ್ ಕೂಡ ನಾನು ಮಾಡಿದೆ, ತುಂಬ ಚೆನ್ನಾಗೇ ಬಂದಿದೆ. ಅದನ್ನ ಪೋಸ್ಟ್ ಮಾಡಿಲ್ಲ, ಈ ವಿಡಿಯೋ ಆದಮೇಲೆ ಪೋಸ್ಟ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಆಲ್ಸೋ ನನಗೇನು ಇನ್ನೊಂದು ಭಯ ಅಂತ ಅಂದರೆ, ಇಲ್ಲೆಲ್ಲ ಹೋಗ್ಬಿಟ್ಟು ವೇಸ್ಟೆಲ್ಲ ಹಾಕಿ ಪೊಲ್ಯೂಟ್ ಮಾಡಬೇಡಿ ಅಂತ ಹೇಳಿ. ಆ್ಯಂಡ್ ಇದೇ ನಾನು ಹೇಳಿದ್ದು ಸೈಡಲ್ಲಿದೆ ಅಂತ ಹೇಳಿ, ಅಂದರೆ ಬಸವಣ್ಣ ಅವ್ರದ್ದು. ಇಲ್ಲಿ ರಿಯಲ್ ಬಸವಣ್ಣ ಇದ್ದಾರೆ. ಇವ್ರ ಹತ್ರ ಹೋಗಿ ನಾವು ಆಶೀರ್ವಾದ ಎಲ್ಲ ತೊಗೊಂಡು ಬರ್ಬೋದು. ನಾನು ಹಾಗೆ ನಿತಿನ್ ಅವರು ಹೋದ್ವಿ, ಆಶೀರ್ವಾದ ಎಲ್ಲ ತೊಗೊಂಡು ಬಂದ್ವಿ. ತುಂಬಾ ಬ್ಲೆಸ್ಡ್ ಅಂತ ಅನಿಸ್ತು ನನಗೆ. ತುಂಬಾ ವೆರಿ ಗುಡ್ ಪಾಸಿಟಿವ್ ವೈಬ್ಸ್ ಎಲ್ಲ ಬಂತು. ನೀವು ಕೂಡ ಹೋದಾಗ ಆಶೀರ್ವಾದ ತಗೊಂಡು ಬನ್ನಿ ಆಯಿತಾ. ಆ್ಯಂಡ್ ಹೇಳ್ತಾರಲ್ಲ, ಅಂದ್ಕೊಂಡಿದ್ದಾಗಬೇಕಂದ್ರೆ ಕೈ ಮೇಲೆ ದೇವ್ರದ್ದು ಪಾದ ಎಲ್ಲ ಇಡಿಸ್ತಾರೆ ಅಥವಾ ದೇವ್ರ ಪಾದ ಕೊಡ್ತಾರೆ ಅಂತ ಕೆಲಸ ಆಗುತ್ತೆ ಅಂತ. ಬಟ್ ಅದೆಲ್ಲ ಈ ಟೈಮಲ್ಲಿ ಏನೂ ಆಗ್ತಾ ಇರಲಿಲ್ಲ, because ಪಾಪ ಅವ್ರಿಗೂ ರೆಸ್ಟ್ ಬೇಕಲ್ವಾ. ಸೊ ನನಗೆ ಕೆಲವೊಮ್ಮೆ ಇದನ್ನ ನೋಡಿದಾಗ ಬೇಜಾರಾಯಿತು ಕೂಡ. ದೇವರೇ ಆಗಿದ್ರೂ ಅವ್ರಿಗೂ ಜೀವ ಇರುತ್ತೆ ಅಲ್ವಾ. ಬೆಳಗ್ಗೆಯಿಂದ ಸಂಜೆವರೆಗೂ ನಿಂತ್ಕೊಂಡೇ ಇರಬೇಕು, ಅಷ್ಟು ಜನಕ್ಕೂ ದರ್ಶನ ಕೊಡಬೇಕು ಇವರು ಲೈವ್ ಆಗಿ. ಇವ್ರಿಗೂ ಅಂದರೆ ಆ ಸ್ಟ್ರೆಸ್ ಇರುತ್ತೆ ಅಥವಾ ಸುಸ್ತು ಇದ್ದೇ ಇರುತ್ತೆ. ಆ್ಯಂಡ್ ಆಲ್ಸೋ ಅವ್ರು ಏನೂ ತಿನ್ನಲ್ಲ, ಅವ್ರು ತಿಂತಾರೆ ಬಟ್ ಕೊಡೋ ಹಾಗಿಲ್ವಂತೆ. ನಾವು ಬಾಳೆಹಣ್ಣು ಕೊಡ್ಬೋದಾ ಕೇಳಿದ್ವಿ, ಅವ್ರು ಇಲ್ಲ ಕೊಡೋಂಗಿಲ್ಲ ಅಂತ ಹೇಳಿದ್ರು. ಆ್ಯಂಡ್ ಇಲ್ಲಿ ನಾವು ಸಂಕಲ್ಪ ಮಾಡಿ ಕಾಯೆಲ್ಲ ಕಟ್ಬೋದು, ನಮಗೇನಾದರೂ ಕಟ್ಟಬೇಕು ಅಂತ ಇದ್ದರೆ, ಹರಕೆ ಇದ್ದರೆ ಅದನ್ನೆಲ್ಲ ಕಟ್ಬೋದು. ಬಟ್ ನಾವು ಕಾಯಿ ಕಟ್ಟಲಿಲ್ಲ, ನಿಂಬೆ ಹಣ್ಣನ್ನ ಇಟ್ಬಿಟ್ಟು ಬಂದೆ. ನಾನೊಂದು ಎರಡು ಮೂರು ಆಸೆಗಳನ್ನ ಕೇಳ್ಕೊಂಡಿದ್ದೀನಿ, ಆದಷ್ಟು ಬೇಗ ಆಗಲಿ ದೇವ್ರು ನನಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಆಶೀರ್ವಾದನ ಮಾಡಿ ನನ್ನ ಕೆಲವು ಆಸೆಗಳಿಗೆ. ಆ್ಯಂಡ್ ಆಲ್ಸೋ ಸುಮಾರು ಜನ ಕೇಳ್ತಿದ್ದೀರಾ ರಂಜು ಗುಡ್ ನ್ಯೂಸ್ ಇಲ್ವಾ ಅಂತ. ಇಷ್ಟು ಬೇಗ ನಾ ಇನ್ನೂ ಎರಡು ತಿಂಗಳಾಗಿದೆ ಅಷ್ಟೇ ಮದುವೆ ಆಗಿ, ಆಗಲೇ ಗುಡ್ ನ್ಯೂಸ್ ಗುಡ್ ನ್ಯೂಸ್ ಅಂತ ಇದ್ರಿ. ಏನೊಂದು ಒಂದು ವರ್ಷ ಎರಡು ವರ್ಷ ಆದಮೇಲೆ ಯಾಕಿನ್ನ ಗುಡ್ ನ್ಯೂಸ್ ಇಲ್ಲ ಅಂದರೆ ಅದರಲ್ಲೊಂದು ಅರ್ಥ ಇರುತ್ತೆ. ಆ್ಯಂಡ್ ಅಂದರೆ ನೀವು ಆಸೆಯಿಂದ ಕೇಳ್ತೀರಾ ಇಲ್ಲ ಅಂತ ಅಲ್ಲ, ಬಟ್ ಸದ್ಯಕ್ಕೆ ರಿವೀಲ್ ಮಾಡ್ತಾ ಇದ್ದೀನಿ ಯಾವುದೇ ರೀತಿ ಗುಡ್ ನ್ಯೂಸ್ ಏನೂ ಇಲ್ಲ ಅಂತ. ಯಾ ಮುಂದಿನ ದಿನಗಳಲ್ಲಿ ಆದಾಗ ನಿಮ್ಮ ಹತ್ರನೇ ನಾನು ಶೇರ್ ಮಾಡ್ಕೊತೀನಿ, ಬೇರೆ ಯಾರಿದ್ದಾರೆ ನನಗೆ ತಾನೆ. ಆ್ಯಂಡ್ ಆಲ್ಸೋ ಇಲ್ಲಿ ಪಕ್ಕದಲ್ಲಿರೋ ರೆಡ್ ಕಲರ್ ಬಸ್ ಇತ್ತಲ್ಲ, ಅದೇ ಬಸ್ಸಲ್ಲಿ ಬಸವಣ್ಣ ಅವ್ರನ್ನ ಕರ್ಕೊಂಡು ಹೋಗೋದು, ಈ ಜಾಗಕ್ಕೆ ಕರ್ಕೊಂಬರೋದು ಮಾಡ್ತಾರೆ. ಅಂದರೆ
ಕಳ್ಸ್ಬೋದು, ನಾನು ಕಳ್ಸ್ಕೊಡ್ತೀನಿ ಬನ್ನಿ. ಆಯ್ತಾ? ನಾನು ಈಗ ಓಪನ್ ಮಾಡಿ ಈಗ ನಾನು ಸ್ಟಾರ್ಟ್ ಮಾಡಿದೀನಿ, ಅವ್ರು ಆಲೆ ಮುಗ್ಸೇ ಬಿಟ್ರು.
ನಿಮ್ದು ಆಕಳಿಗೆ ಬಿಷಪ್ಗಡೆ ಹೈಸ್ಕೂಲ್ ಹಂಗೆ ಯಾರಿಗೂ ಇರಲಿಲ್ಲ.
ಅವ್ನು ಇನ್ನೇನು ಕಡ್ಡಿ ತಿನ್ನೋಕಿದ್ನ. ಏ ಏ
ಮುಂಬೈ ಹೋಯ್ದಿರಲ್ಲ ಆ ಫೋಟೋಸ್ ಎಲ್ಲ ಎತ್ತು ನಂಗೆ.
ಬುಜ್ಜಿ ಬುಜ್ಜಿ ಅವನು ಇನ್ನೇನ್ ಕಡ್ಡಿ ತಿಂತಾನ ಅಂತ.
ಹಾ.
ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಸನ್ಸೆಟ್ನ ಎಂಜಾಯ್ ಮಾಡಿಕೊಂಡು ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ನಾವು ಸೀದಾ ಬಂದಿದ್ದು ಬೆಂಗಳೂರು ಕಡೆಗೆ. ಬೆಂಗಳೂರಲ್ಲಿ ನಮಗೆ ನಿ ತುಂಬ ಹತ್ತಿರ ಅಂತ ಅಂದರೆ ರಾಜಾಜಿನಗರ್ ಇದೆ, ಅಂದರೆ ನಮ್ಮ ಮನೆಗೆ ತುಂಬ ನಿಯರ್ ಇರುವಂಥದ್ದು. ಅಲ್ಲಿ ರಾಜಾಜಿನಗರಲ್ಲಿ ರಾಜರಾಜೇಶ್ವರಿ ಅಮ್ಮನವ್ರ ದೇವಸ್ಥಾನಕ್ಕೆ ನಾವು ಹೋಗೇ ಇರಲಿಲ್ಲ. ನಮಗೆ ಅದು ಗ್ರಾಮ ದೇವತೆ ಆಗ್ತಾರೆ, ಅಂದರೆ ನಾವು ಆರ್ ಆರ್ ನಗರ ಹತ್ರ ಇರೋದ್ರಿಂದ. ಸೊ ಹಾಗಾಗಿ ಅಲ್ಲಿಗೆ ಕೂಡ ಹೋಗಬೇಕು ಅಂತ ಪಪ್ಪ ಹೇಳಿದ್ರು. ಸೊ ಮುಂದಿನ ದರ್ಶನ ಆರ್ ಆರ್ ನಗರಲ್ಲಿರೋ ರಾಜರಾಜೇಶ್ವರಿ ಅಮ್ಮನವರ ಟೆಂಪಲಲ್ಲಿ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ನಾನು ಫಾರ್ the first time ನೋಡಿದ್ದು, ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಬೆಂಗಳೂರಲ್ಲಿ ಇಷ್ಟು ದೊಡ್ಡ ದೇವಸ್ಥಾನ ಇದೆ, ಅದು ಆರ್ ಆರ್ ನಗರಲ್ಲಿ ಇದೆ ಅನ್ನೋದು ನನಗೆ ಊಹೆ ಕೂಡ ಇರಲಿಲ್ಲ. ತುಂಬಾ ಚೆನ್ನಾಗಿತ್ತು. ನಾನು ಹೋಗಿದ್ದೆ, ಒಳ್ಳೆ ದರ್ಶನ ಆಯಿತು. ಶುಕ್ರವಾರ ಆಗಿದ್ದಿದ್ರಿಂದ ತುಂಬ ಜನ ಇದ್ರು, ತುಂಬ ರಶ್ ಇತ್ತು. ಯಾವುದೋ ಒಂದು ದೊಡ್ಡ ದೇವಸ್ಥಾನಕ್ಕೆ, ಧರ್ಮಸ್ಥಳಕ್ಕೆ ಅಥವಾ ತಿರುಪತಿಗೆ ಬಂದಾಗ ಅಲ್ಲಿ ಲೈನೆಲ್ಲ ನಾವು ಇದು ಮಾಡ್ತೀವಲ್ವ, ಸೊ ಆ ಥರ ತಿರುಪತಿಯಷ್ಟು ದೊಡ್ಡದಾಗೆ ಇರಲಿಲ್ಲ ಅನ್ಕೊತೀನಿ. ಬಟ್ ಯಾ, ಧರ್ಮಸ್ಥಳದಲ್ಲಿ ಲೈನೆಲ್ಲ ಇರುತ್ತಲ್ಲ, ಆ ಥರ ಎಲ್ಲ ಇತ್ತು. ಸೊ ತುಂಬ ಚೆನ್ನಾಗಿತ್ತು. ಒಳಗಡೆ ನಾವು ಯಾವುದೇ ರೀತಿ ವಿಡಿಯೋ ಮಾಡೋಕ್ಕೆ ಅಥವಾ ಫೋಟೋಗ್ರಾಫೀಸ್ ತೊಗೊಳಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಜಸ್ಟ್ ನಾವು ಟೆಂಪಲ್ನ ಹೋಗಿ ವಿಸಿಟ್ ಮಾಡಿಕೊಂಡು ಅಮ್ಮನವ್ರಿಗೆ ಸೇವೆ ಸಲ್ಲಿಸ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದಿರೋವಂಥದ್ದು. ನೀವು ಯಾರ್ಯಾರು ಆರ್ ಆರ್ ನಗರ್ ಸುತ್ತಮುತ್ತ ಇದ್ದೀರಾ ಅಂತ ನನಗೆ ಹೇಳಿ. ಆ್ಯಂಡ್ ಆಲ್ಸೋ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ನೀವು ಚೆಕ್ ಮಾಡಿದ್ರೆ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಆಗ್ತಿರ್ತಾರೆ, ಅಕ್ಕ ನಾವಿರೋದು ಆರ್ ಆರ್ ನಗರ್ ಹತ್ರ, ಯಾವಾಗಾದರೂ ಬಂದಾಗ ದಯವಿಟ್ಟು ಮೀಟ್ ಮಾಡಿ ಮೀಟ್ ಮಾಡಿ ಅಂತ. ಸೊ ಸದ್ಯಕ್ಕೆ ಆಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ನನಗೂ ನಿಮ್ಮೆಲ್ಲರನ್ನೂ ಮೀಟ್ ಮಾಡೋಕ್ಕೆ ಇಷ್ಟನೇ, ಬಟ್ ಸದ್ಯದ ಪರಿಸ್ಥಿತಿಯಲ್ಲಿ ಆಗಲ್ಲ. ಬಟ್ ಖಂಡಿತವಾಗಿಯೂ ಒನ್ ಆರ್ ಒನ್ ಡೇ ನಾನು ಮೀಟ್ ಮಾಡೋಕ್ಕೆ ನಿಮ್ಮನ್ನ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಯಾವಾಗಾದರೂ ಆ ಸೈಡ್ ಬಂದಾಗ ಅಥವಾ ನಿಮ್ಮನ್ನೇ ಮೀಟ್ ಮಾಡಬೇಕು ಅಂತ ಒಂದು ಸ್ಕೆಡ್ಯೂಲ್ ಹಾಕ್ಕೊಂಡು ಬರ್ತೀನಿ. Because ನಾನು ಬೇರೆ ಕೆಲಸದ ಮೇಲೆ ಬಂದಾಗ ನಿಮಗೆ ಪ್ರಾಪರ್ ಟೈಮ್ ಕೊಡೋಕ್ಕಾಗಿಲ್ಲ ಅಂತ ಅಂದರೆ ಅದು ಚೆನ್ನಾಗಿರಲ್ಲ. ಸೊ ನಿಮಗೆ ನಿಮ್ಮದೇ ಆದಂಥ ಟೈಮ್ ಕೊಟ್ಟರೆ ನಿಮಗೆ ನಾನು ಅದು ಕೊಡುವಂಥ ಮರ್ಯಾದೆ ಅಥವಾ ಬೆಲೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಅನ್ಕೊತೀನಿ. ನಾನಿಷ್ಟು ಮಾತಾಡಿರೋದ್ರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ಏನಾದರೂ ಕರೆಕ್ಷನ್ಸ್ ಇದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದನ್ನ ಬದಲಾಯಿಸ್ಕೊತೀನಿ ಅಥವಾ ಕರೆಕ್ಷನ್ ಮಾಡ್ಕೊತೀನಿ. ಬದಲಾಯಿಸೋಕ್ಕಾಗಲ್ಲ, ಬಟ್ ಕರೆಕ್ಷನ್ನ ನಾನು ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನನಗಂತೂ ತುಂಬಾ ಖುಷಿ ಆಯಿತು. ಎಲ್ಲ ಕಡೆಯೂ ದರ್ಶನ ತುಂಬ ಚೆನ್ನಾಗಾಯಿತು. ಇಲ್ಲೂ ಅಷ್ಟೇ ನನಗೆ ಕಂಪ್ಲೀಟಾಗಿ ಗೂಸ್ ಬಂಪ್ಸೇ ಬಂದ್ಬಿಡ್ತು ದೇವ್ರನ್ನ ನೋಡಿದ ಕೂಡಲೇ. ಅಂದರೆ ಹೇಗೆ ನನಗೆ ಅದನ್ನ ವ್ಯಕ್ತಪಡ್ಸೋಕ್ಕೆ ಆಗಲ್ಲ ಆಯಿತಾ, ಅಷ್ಟು ಚೆನ್ನಾಗಿತ್ತು ಅಮ್ಮನವ್ರನ್ನ ಅಲಂಕಾರ ಎಲ್ಲ. ತೀರಾ ಹತ್ತಿರದಿಂದ ನೋಡೋಕ್ಕಾಗಿಲ್ಲ, because ನಾವು ಸ್ಪೆಷಲ್ ಎಂಟ್ರಿಯಲ್ಲಿ ಹೋಗಿರಲಿಲ್ಲ. ಬಟ್ ಯಾ ಹತ್ರದಿಂದ ನೋಡಿದ್ವಿ, ಬಟ್ ತೀರಾ ಹತ್ರದಲ್ಲ. ನನಗೆ ಆಸೆ ಯಾವುದೇ ದೇವ್ರನ್ನ ಕಣ್ ತುಂಬ ತುಂಬ ಹತ್ತಿರದಿಂದ ಹೋಗಿ ಕ್ಲೀನಾಗಿ ನೋಡಬೇಕು ಅಂತ ಹೇಳಿ. ಆ್ಯಂಡ್ ಇಲ್ಲಿ ನಾನು ಮತ್ತು ನನ್ನ ಕುಟುಂಬದವರೆಲ್ಲರೂ ಹೋಗಿದ್ವಿ. ತುಂಬ ಚೆನ್ನಾಗಾಯಿತು. ನನಗೆ ಎಷ್ಟು ಸತಿ ಹೇಳಿದ್ರು ಬೇಜಾರಾಗಲ್ಲ. ಬಟ್ ನಾನು ಯಾವಾಗಲೂ ನನ್ನ ಅಪ್ಪ ಅಮ್ಮನ ಮಿಸ್ ಮಾಡ್ಕೊತಾ ಇರ್ತೀನಿ. ಈಗಲೂ ಕೂಡ ಮಿಸ್ ಮಾಡ್ಕೊತಾ ಇದ್ದೆ. ಅವರು ಬಂದಿದ್ದರೆ ಚೆನ್ನಾಗಿರ್ತಿತ್ತು, ಎಲ್ಲ ಇಡೀ ಕುಟುಂಬ ಒಟ್ಟಿಗೆ ಅಮ್ಮನವ್ರ ದರ್ಶನ ಆಗ್ತಿತ್ತು ಅಂತ ಅನಿಸ್ತು. ಬಟ್ ನಾ ಸಡನ್ ಪ್ಲ್ಯಾನ್ ಆಗಿದ್ದು ಇದು. ಟ್ವೆಂಟಿ ಸಿಕ್ಸ್ತ್ ಹಾಲಿಡೇ ಇತ್ತಲ್ಲ, ನಿತಿನ್ ಅವ್ರಿಗೆ ಯೂಶ್ವಲಿ ಇರಲ್ಲ, ಅವ್ರಿಗೆ ಲೀವ್ ಸಿಗುತ್ತಾ ಇಲ್ವಾ ಅಂತ ನೋಡಿಕೊಂಡು ನಾವು ಪ್ಲ್ಯಾನ್ ಮಾಡಬೇಕಾಗಿತ್ತು. ಆ್ಯಂಡ್ ಆಲ್ಸೋ ನಮಗೆ ಆ ದಿನ ಒಂದು ಮೀಟಿಂಗ್ ಇದ್ದಿದ್ದರಿಂದ ನಮಗೆ ಸ್ವಲ್ಪ ಟೆನ್ಷನ್ ಇತ್ತು, ಹೋಗೋಕ್ಕಾಗತ್ತಾ ಇಲ್ವಾ ಅಂತ. ಅಲ್ಲಿಂದ ಬಂದಮೇಲೆ ಸಡನ್ನಾಗಿ ಸರಿ ಹೊರಡೋಣ ಅಂತ ಹೇಳಿ ಹೊರಟಿದ್ದು. ಹಾಗಾಗಿ ಅವ್ರಿಗೂ ಹೇಳಿದ್ದಿದ್ರೆ ಅವರು ಬರ್ತಾಯಿದ್ರು, ಅವಾಗಿನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ಬಟ್ ಸಡನ್ ಪ್ಲ್ಯಾನಲ್ಲಿ ಏನೂ ಮಾಡೋಕ್ಕಾಗಲ್ಲ. ಕೆಲವೊಮ್ಮೆ ತುಂಬ ದಿನದ ಪ್ಲ್ಯಾನ್ಸ್ ಎಲ್ಲ ಸಕ್ಸಸ್ ಆಗಲ್ಲ, ಸಡನ್ ಪ್ಲ್ಯಾನೇ ಆಗೋದು.
ಹೋಯ್ Ranju, bye bye.
ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಒಂದು ಹೋಟೆಲ್ಗೆ ಬಂದ್ವಿ ಊಟಕ್ಕೆ ಅಂತ ಹೇಳಿ. ಆ್ಯಂಡ್ ತುಂಬ ದಿನ ಆಗಿತ್ತು ನಾನು ನಾನ್ ವೆಜ್ ತಿನ್ನೋದು ಬಿಟ್ಟು. ಸೊ ಯಾ ಇಲ್ಲಿ ನಾನ್ ವೆಜ್ಗೆ ಅಂತಲೇ ಸ್ಪೆಷಲಾಗಿ ಬಂದಿದ್ವಿ ಎಲ್ರೂ. ತುಂಬ ಚೆನ್ನಾಗಿತ್ತು, ಸುಮಾರು ವೆರೈಟೀಸ್ನ ಟ್ರೈ ಮಾಡಿದ್ವಿ. ಆ್ಯಂಡ್ ಕೆಲವೊಬ್ರು ಅಂದ್ಕೊಳ್ಬೋದು ನೀವು ದೇವಸ್ಥಾನ ವಿಸಿಟ್ ಮಾಡಿ ನಾನ್ ವೆಜ್ ತಿಂತೀರಾ ಅಂತ. ಬಟ್ ಯಾ ನಮ್ಮ ಸೈಡ್ ಅದೆಲ್ಲ ಏನಿಲ್ಲ, ತಿನ್ಬೋದು. ನಾವು ನಾನ್ ವೆಜ್ ತಿಂತೀವಿ, ದೇವ್ರದ್ದು ಪ್ರಸಾದ ಎಲ್ಲ ಏನು ಮುಟ್ಟಕ್ಕೆ ಹೋಗಲ್ಲ, ನಾವು ಅದನ್ನ ಸೈಡ್ಗೆ ಎತ್ತಿಡ್ಸಿರ್ತೀವಿ. ಆ್ಯಂಡ್ ಆಲ್ಸೋ ಇಲ್ಲಿ ಕೆಲವೊಂದು ಫಿಶ್ನ ನೋಡಿದೆ, ನನಗೆ ಸಖತ್ ಇಷ್ಟ ಫಿಶ್ ಎಲ್ಲ ಇಡ್ಬೇಕು, ಅಕ್ವೇರಿಯಮ್ ಇಡಬೇಕಂತ. ಬಟ್ ಪ್ರಾಪರಾಗಿ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂದರೆ ಸತ್ತೋಗ್ತಾವಂತ ಭಯ.
ಸೊ ಯಾ ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ಹೋಪ್ ನಿಮ್ಮೆಲ್ರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿಗೆ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ ಹೊಸ ವಿಡಿಯೋದಲ್ಲಿ, ಹೊಸ ವಿಡಿಯೋ ಆ್ಯಂಡ್ ಹೊಸ ಕಂಟೆಂಟ್ ಜೊತೆಗೆ. ಅಲ್ಲಿವರೆಗೂ ನನ್ನ ವ್ಲಾಗ್ಸ್ನ ನೋಡೋದನ್ನ ಮರಿಬೇಡಿ, ನನಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲೈಕನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹೋಗಿ ಬರೋದಾ? ಬಾಯ್, ಸೇ ಬಾಯ್. ಬಾಯ್ ಮಾಡಿ ಪಾಪ. ಬಾಯ್ ಬಾಯ್ ಬೇಡ.
ಬಾಯ್ ಬಾಯ್.
ನಿತಿನ್ ಅವ್ರ ಕಾರಲ್ಲಿದ್ದಾರೆ. Bye, lots of love.
ಕರೆಕ್ಟಾಗಿ ಕಾರ್ ರಿವರ್ಸ್ ಇರೋ.